ಸೊ ಇವತ್ತು ಇಲ್ಲಿ ಕಾಣಿಸ್ಕೊಂತಾ ಇದ್ದೀನಿ ಅಂದ್ರೆ ಸಿನಿಮಾ ಕ್ಯಾಂಪಸ್ YouTube ಚಾನಲ್ ಅಂದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಶನ ಅಂತ ಹೇಳ್ಬೋದು. ಲೈಕ್ ಒಂದು ಡಿಫರೆಂಟ್ ಆಗಿರ್ತಕ್ಕಂಥ ಸ್ಟೋರಿ.
ಕದ್ರಮಂಡಲಿ ಗ್ರಾಮದವರು ಅಥವಾ ಬ್ಯಾಡಗಿ ಹಾವೇರಿಯವರೆಲ್ಲ, ಅವರಿಗೆಲ್ಲ ನಾನು ತುಂಬ thanks ಹೇಳ್ತೀನಿ.
25 ಸಿನಿಮಾಗಳಲ್ಲೂ ಅತ್ಯುತ್ತಮ ಕಥೆ ಅಂತೇಳಿ ಅವಾರ್ಡ್ ಬಂತು.
ಜನ ಒಪ್ಕೊಳ್ತಾರ ನಿಮ್ ಕಾಮಿಡಿ ಈ ಒಂದು
ನಮ್ಮ ಡೈರೆಕ್ಟ್ರು ತುಂಬ ದೊಡ್ಡ ಮನಸ್ಸು ಮಾಡಿ ಕ್ಯಾರೆಕ್ಟರ್ ಕೊಟ್ಟಿದ್ದು.
ಸರಿ, ಸಿನಿಮಾ ನೋಡಿ ವಾಪಸ್ ಬಂದೇ ಬರ್ತಾರೆ.
ಸೆಕೆಂಡ್ ನನ್ನ ಕಡೆಯಿಂದ ಸೊ ಆಲ್ the best ಅಂತ ಹೇಳ್ತೀನಿ. ಅಂಡ್ ಕೆಲವೊಂದಿಷ್ಟು ಪರ್ಸನಲ್ ಕ್ವಶನ್ಸ್ ಇದೆ from audience side and from my side ಅಂತ ಹೇಳಿ.
ಬಟ್ ಅದು ಆಗೋವರೆಗೂ ಬಿಡಲ್ಲ, ಅದು 100 ಸಿನಿಮಾ ಆದ್ರೂ ಮಾಡ್ತಾನೆ.
ಸ್ನೇಹಿತರೆ welcome back. ನೀವು ನೋಡ್ತಿದ್ದೀರಾ ಸಿನಿಮಾ ಕ್ಯಾಂಪಸ್ YouTube ಚಾನಲ್. ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನನ್ನನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ, ಇನ್ಸ್ಟಾ, ಫೇಸ್ಬುಕ್ ಮತ್ತು FBನಲ್ಲಿ, ಅಂದರೆ ಲೈಕ್ ಮೋಟಿವೇಶನ್ ವಿಡಿಯೋಗಳಲ್ಲಿ. ಸೊ ಇವತ್ತು ಇಲ್ಲಿ ಕಾಣಿಸ್ಕೊಂತಾ ಇದ್ದೀನಿ ಅಂದರೆ ಸಿನಿಮಾ ಕ್ಯಾಂಪಸ್ YouTube ಚಾನಲ್ ಅಂದರೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಶನ ಅಂತ ಹೇಳ್ಬೋದು. ಲೈಕ್ ಒಂದು ಡಿಫರೆಂಟ್ ಆಗಿರ್ತಕ್ಕಂಥ ಸ್ಟೋರಿ. ಈ ಸ್ಟೋರಿ ಈ ಒಂದು ಯಂಗ್ ಜನ್ರೇಷನ್ಗೆ ಏನೋ ಒಂದು ಮೆಸೇಜ್ ಕೊಡ್ಲಿಕ್ಕೆ ಹೊರಟಿದ್ದಾರೆ, ಒಂದು ಶಾರ್ಟ್ ಮೂವಿನ ಮಾಡಿದ್ದಾರೆ. ಸೊ ಅದನ್ನು ಇಂಟ್ರೊಡ್ಯೂಸ್ ಮಾಡಿಸ್ಲಿಕ್ಕೆ ಈ ಒಂದು ಸಿನಿಮಾ ಕ್ಯಾಂಪಸ್ YouTube ಚಾನಲ್ ನಾನು ಬಂದಿದ್ದೀನಿ. ಸೊ ನೀವು ನನ್ನೊಟ್ಟಿಗೆ ಇದ್ದೀರಾ ಆ್ಯಂಡ್ ಕಂಪ್ಲೀಟ್ ಆಗಿ ಈ ಒಂದು ಸಂದರ್ಶನ ನಿಮಗೆ ಒಂದು ಒಳ್ಳೆ ಮೆಸೇಜ್ ಕೊಡುತ್ತಂತ ನಾನು ಫೀಲ್ ಮಾಡಿದ್ದೀನಿ. ಸೊ ಕಂಪ್ಲೀಟ್ ಆಗಿ ಈ ಒಂದು ಏನು ಟೀಮ್ ಇದೆ ಅವ್ರನ್ನೆಲ್ಲರೂ ಕೂಡ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ಬನ್ನಿ ನೋಡ್ಕೊಂಬರೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ನಮ್ಮ ಸಿನಿಮಾ ಕ್ಯಾಂಪಸ್ YouTube ಚಾನಲ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಕಿರು ಪರಿಚಯ ನಮ್ಮ ಆಡಿಯನ್ಸ್ಗೆ ಒಂದು ವರ್ಡಲ್ಲಿ ಹೇಳ್ತಾ ಹೋಗಿ, ಅದಾದ್ಮೇಲೆ ಸಿನಿಮಾ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ, ಓಕೆನಾ? ಸೊ ನಿಮ್ಮ ಹೆಸರು?
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಜ್ ಚರಿತ್.
ಓಕೆ ಸರ್, ನಿಮ್ಮ ಹೆಸರು?
ಎಲ್ಲರೂ ನಮಸ್ಕಾರ, ನನ್ನ ಹೆಸರು ರವಿರಾಜ್ ಅಂತೇಳಿ.
ಓಕೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಖುಷಿ ಲಕ್ಷ್ಮಿ ಅಂತ ಹೇಳಿ.
ಓಕೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಾನು ವಿನಯ್ ಅಂತ.
Okay fine. ಸ್ನೇಹಿತರೆ ನೋಡ್ತಿದ್ರಲ್ಲ, ಸೊ ನಮ್ಮ ಏನು ಒಂದು ಟೀಮ್ ಬಂದು ಕೂತ್ಕೊಂಡಿದೆ, ಒಂದು ಶಾರ್ಟ್ ಮೂವಿ ಟೀಮು. ಸೊ ಅವರಿಗೆಲ್ಲ ಇಂಟ್ರೊಡಕ್ಷನ್ ಮಾಡಿ ಆಯಿತು. ಸೊ ಈಗ ನೆಕ್ಸ್ಟ್ ಡೈರೆಕ್ಟಿಗೆ ಹೋಗ್ತೀನಿ. ಡೈರೆಕ್ಟಾಗಿ ಏನಕ್ಕೆ ಅಂತ ಹೇಳಿದ್ರೆ ಒಂದು ಸಿನಿಮಾ ಟೈಟ್ಲು ತುಂಬ ಚೆನ್ನಾಗಿಟ್ಟಿದ್ದಾರೆ. ಸೊ ನನಗೆ ಕೇಳಿ ಬಂದಿದ್ದು ಸರ್ ನಮಸ್ತೆ. ಸೊ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, mosagati 01 ಅಂತ ಒಂದು ಟೈಟ್ಲ್ ಇಟ್ಟಿದ್ದೀರಿ, ಕರೆಕ್ಟ್ ಸರ್?
ನಮಸ್ತೆ. ಹೌದು, ಹಾಂ ಸರ್.
ಸರ್, ಈ ಒಂದು ಟೈಟ್ಲು ಇಡಬೇಕನ್ಸಿದ್ರೆ ಟೈಟ್ಲ್ ಇಟ್ಕೊಂಡು ಕತೆ ಬರೆಯೋಕೆ ಶುರು ಮಾಡ್ದ ಅಥವಾ ಕತೆ ಹುಟ್ಟಿದ ಮೇಲೆ ಟೈಟ್ಲ್ ಹುಟ್ಟುತ್ತಾ?
ಸರ, ಈ ಒಂದು mosagati 01 ಅನ್ನೋದೇನೈತಲ್ಲ ಒಂದು ಸ್ಪೆಷಲ್, ಅಂದ್ರೆ ನಾನು ಮಾಡಿರೋ ಎಷ್ಟು ಡೈರೆಕ್ಷನ್ ಮೂವಿಲಿ ಈ ಒಂದು ಟೈಟ್ಲು ನನ್ಗೆ ಸ್ವಲ್ಪ ಅಟ್ರಾಕ್ಟ್ ಆಗಿರೋಂಥ ಟೈಟ್ಲ್ ಇದು.
ಹಾಂ, ಓಕೆ
mosagati 01 ಅನ್ನೋದು ಏನಂದ್ರೆ, ಆ ಹುಡುಗಿ ಆಕೆ ಹೀರೋನ 0% ಲವ್ ಮಾಡಿದ್ಲಾ, ಇಲ್ಲ 1% ಲವ್ ಮಾಡಿದ್ಲಾ, ಇಲ್ಲ ಅಥವಾ ಮೋಸನೇ ಮಾಡ್ಬಿಟ್ಲಾ ಅನ್ನೋದು ಒಂದು ಟೈಟ್ಲಲ್ಲಿ ಇರೋಂಥ ಒಂದು ಸಾರಾಂಶ. ಅದನ್ನ ಜನಗಳು ಹೇಳ್ಬೇಕು ನೋಡಿದ ಮೇಲೆ.
ಓಕೆ ಓಕೆ ಫೈನ್. ಸರ್, ಈ ಕತೆ ಹೇಗೆ ಹುಟ್ಟಿತು? ನಿಮ್ಗೆ ಓನ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ನಡೆದಿರೋದು ಅಥವಾ ಏನಾದ್ರು ನೋಡಿರ್ತಕ್ಕಂಥ ಹೆಂಗೆ ಹುಟ್ಟಿತು ಇದು ಕತೆ?
ಇಲ್ಲ ಸರ್, ಇಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ಏನು ಆಗಿಲ್ಲ.
ಓಕೆ, ಹಾಂ
ನಮ್ಮ ಸುಮಾರು ಜನ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಆಮೇಲೆ ಅಲ್ಲಿ ಇಲ್ಲಿ ಸುಮಾರು ಜನ ಬ್ರೇಕಪ್ ಆಗಿರೋದು ಕೇಳಿ ಕೇಳಿ ಆ ಥರ ಸ್ವಲ್ಪ ಮೈಂಡಲ್ಲೆಲ್ಲ ಕವರ್ ಆಗಿರ್ತಾವಲ್ಲ, ಅದನ್ನೆಲ್ಲ ಸ್ವಲ್ಪ ಅಲ್ಲೆಲ್ಲ ಯೂಸ್ ಮಾಡಿದ್ದೀನಿ.
ಹಾಂ ಹಾಂ ಓಕೆ ಫೈನ್. ಸರ್, ಕೆಲವೊಂದಿಷ್ಟು ಪ್ರಶ್ನೆಗಳು ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು.
ಹಾಂ ಸರ್.
ಸೊ ನಾನು ಪರ್ಸ್ನಲಿ ಆಡಿಯನ್ಸ್ ಪರವಾಗಿ ನಾನು ಬಂದಿದ್ದೀನಿ ಇವತ್ತು. ಸೊ ಕೆಲವೊಂದು ಪ್ರಶ್ನೆಗಳನ್ನು ಮಾಡಿದ್ದೀನಿ. ಸೊ ನಾನು ನೇರವಾಗಿ ನೀವು ಈ ಒಂದು ಕತೆಗೆ ಮತ್ತೆ ಸಿನಿಮಾಗೆ ನೀವೇ ಮೇಜರ್ ಕಾರಣ ಇರೋದ್ರಿಂದ ಬರ್ತೀನಿ ಸರ್. ಈ ಕತೆ ಹುಟ್ಟಬೇಕಾದ್ರೆ ನಿಮ್ಮ ಮೈಂಡಿಗೆ ಒಂದೇ ಒಂದು ಎಸ್ ಇದನ್ನ ಮಾಡ್ಬೇಕಿತ್ತು ಅಂತ ಅನ್ಸಿದ್ಯಾ? ಹೆಂಗೆ, ಯಾವ ತರ?
ಸರ್, ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ಸಿನಿಮಾ ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀನಿ. ಅದರಲ್ಲಿ ಪ್ರತಿಯೊಂದರಲ್ಲೂ ಒಂದು ಪ್ರತಿಯೊಂದು ಅನುಭವ ಆಗ್ತಿತ್ತು.
ಹ್ಮ್
ಆದರೆ ಈ ಮೂವಿಲಿ ನನಗೆ ಆಗಿರೋ ಅನುಭವ ಯಾವ ಥರ ಅಂದರೆ, ಆ ಹುಡುಗರು ಲವ್ ಮಾಡಿದ್ಮೇಲೆ ಬಿಟ್ಟು ಹೋದಾಗ ಅಷ್ಟು ಫೀಲ್ ಆಗುತ್ತಾ, ಅದನ್ನು ಯಾವ ಥರ ಅರ್ಗಿಸ್ಕೊಳ್ತಾರೆ ಹುಡುಗರು ಅನ್ನೋ ಒಂದು ಥಾಟ್ ನನಗೆ ಇವತ್ತು ನನಗೆ ಈ ಮೂವಿಲಿ ಕಾಣಿಸುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ನನಗೆ ಓನಾಗಿ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋ ಥರ ಫೀಲ್ ಆಗ್ತದೆ ನನಗೆ.
ಓಕೆ, ಅಂದ್ರೆ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಪ್ರತಿ ಸೀನು ಕೂಡ ಫೀಲ್ ಮಾಡ್ತಾ ನಿಮಗೆ ಆ ಥರ ಅನ್ನಿಸ್ತಾ ಬಂತು ಅಂತ ಹೇಳ್ತೀರಿ.
ಹಾಂ, ಹೌದು. ಹ್ಞೂ,
ಓಕೆ, ಒನ್ ಮೋರ್ ಕ್ವಶನ್ ಇದೆ ಸರ್. ಅಂದ್ರೆ ಈಗ ಸುಮಾರು ಸಿನಿಮಾಗಳನ್ನ ಸರ್ ಡೈರೆಕ್ಟ್ ಮಾಡಿದೀನಿ ಅಂತ ಹೇಳಿದ್ರಿ.
ಹಾಂ, ಹೌದು.
ಸೊ ಈ ಸಿನಿಮಾ ಎಷ್ಟು ನಿಮ್ಗೆ ಡಿಫ್ರೆಂಟ್ ಅನ್ಸುತ್ತೆ ಅಂಡ್ ಜನಗಳಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ಈ ಸಿನಿಮಾ ಮುಖಾಂತರ?
ಸರ್, ಇವಾಗ ಮೂವಿ ಸಂದೇಶ ಏನು ಕೊಡುತ್ತೆ ಅಂದರೆ, ಸುಮಾರು ಜನ ಆಕೆ ನನ್ನ ಪಾರ್ಟ್ನರ್ ಆಗಿರಬೇಕು, ಆಕೆ ನಾನು ತುಂಬ ಅಂತರಾಳದಿಂದ ಪ್ರೀತಿ ಮಾಡಬೇಕು, ನಮ್ಮ ಲೈಫ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ, ಆಕೆ ನಾನು ಕಂಫರ್ಟೇಬಲ್ ಆಗಿದ್ರೆ ಅನ್ನೋ ಥರ ಪ್ರೀತಿ ಮಾಡ್ಕೊಂಡಿರ್ತಾರೆ.
ಓಕೆ
ಪ್ರತಿಯೊಬ್ಬ ಹುಡುಗ ಆ ಥರ ಮೈಂಡ್ಸೆಟ್ ಇಟ್ಕೊಂಡೆ ಪ್ರೀತಿ ಮಾಡಿರ್ತಾನೆ. ನಾನು ಎಲ್ಲ ಹುಡುಗಿರ ಬಗ್ಗೆ ಹೇಳ್ತಿಲ್ಲ, ಕೆಲವೊಂದು ಹುಡುಗಿರು ಅವ್ನು ಲವ್ ಮಾಡ್ತೀನಿ ಅನ್ನೋ ಥರ ಮಾತು ಕೊಟ್ಟು ನಂಬಿಸಿ ಆಮೇಲೆ ಇನ್ನೊಬ್ರು ಮದುವೆ ಆಗೋದು, ಆಮೇಲೆ ಸಡನ್ಲಿ ಬಂದು ಬ್ರೇಕಪ್ ಅಂತ ಹೇಳೋದು, ಇವೆಲ್ಲ ಸುಮಾರು ಕೇಳ್ಬಿಟ್ಟಿದ್ದೀನಿ.
ಓಕೆ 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 ಹಾಂ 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 ಓಕೆ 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 ಹಾಂ
ಸೊ ಈ ಸಿನಿಮಾದಲ್ಲಿ ಅದು ನೀವು ನೋಡಿ ಆಮೇಲೆ ನಮ್ಗೆ ಹೇಳ್ಬೇಕು.
ಶೋರ್, ಖಂಡಿತ ನಾನು ನೋಡ್ತೀನಿ ಅಂಡ್ ನಮ್ಮ ಆಡಿಯನ್ಸು ನೋಡ್ತಾರೆ.
ಹಾಂ,
ಈಗ ಪ್ರೆಸೆಂಟ್ ಈಗ ನಾನು ಒಂದು ಕ್ವಶನ್ ಕೇಳ್ತೀನಿ, ಎಸ್ಪೆಷಲಿ ಈ ಒಂದು ಜನ್ರೇಷನ್ಗೆ ಹೇಳಿ ಮಾಡಿಸಿರೋ ಕತೆನಾ ಇದು?
ಪಕ್ಕ.
ಓಕೆ ಫೈನ್. ನೆಕ್ಸ್ಟ್ ಅನದರ್ ಒಂದು ಕ್ವಶನ್ಗೆ ಹೋಗ್ತೀನಿ ನಾನು. ಏನಂದ್ರೆ ಕಂಪ್ಲೀಟ್ಲಿ ಹೊಸಬರು ಒಂದು ಸಿನಿಮಾ ತಂಡ ಅನ್ಸುತ್ತೆ ನಿಮಗೆ, ಹೊಸಬರು ಅಂತ ಅನ್ಸುತ್ತೆ.
ಹೌದು ಹೌದೌದು.
ನಮ್ಮ ವಿನಯ್ ಅವರು ನಮ್ಗೆ ತುಂಬಾ ಗೊತ್ತು ಆಕ್ಚುಲಿ, because ನಾನು ಸುಮಾರು ಶಾರ್ಟ್ ಮೂವಿಗಳನ್ನು ನೋಡಿದ್ದೀನಿ.
ಹ್ಞೂ, ಹಾಂ,
ಸೊ ಹೇಗೆ ಅನ್ನಿಸ್ತು ಎಕ್ಸ್ಪೀರಿಯನ್ಸ್ ಅವರೊಟ್ಟಿಗೆ ಕೆಲಸ ಮಾಡಿದ್ ನಿಮಗೆ?
ವಿನಯ್ ಅವ್ರದ್ದು ನಾನು ಅವ್ರು ಮಾಡಿರೋಂಥ ಶಾರ್ಟ್ ಫಿಲ್ಮ್ಸನ್ನ ನಾನು 3-4 ಶಾರ್ಟ್ ಫಿಲ್ಮ್ಸ್ ನೋಡಿದೆ.
ಹ್ಮ್ ಓಕೆ
ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅಫಿಷಿಯಲ್ ಆಗಿ ಒಪ್ಕೋತಾ ಇದ್ದೀನಿ, ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ಹಾಂ
ನನಗೆ ಒಂದ್ಸತಿ ಬ್ರದರ್ ನೀವು ನನ್ನ ಹತ್ರ ನನ್ನ ಚಾನಲಲ್ಲಿ ಒಂದು ಸ್ವಲ್ಪ ಮೂವಿ ಮಾಡಿದ್ರೆ ನೀವು ಚೆನ್ನಾಗಿ ಅನಿಸುತ್ತೆ ನಮಗೆ, ನಮ್ಗೆ ಕಂಫರ್ಟೇಬಲ್, ನಿಮ್ಮ ಡೈರೆಕ್ಷನಲ್ಲಿ ನಮ್ಗೆ ಒಂದು ಸ್ವಲ್ಪ ಮೂವಿ ಬೇಕು ಅಂತ ಕೇಳಿದಾಗ ಅವ್ರು ಕೇಳೋಕ್ಕಿಂತ ಹೆಚ್ಚಿಗೆ ನನಗೆ ಸ್ವಲ್ಪ ಉಲ್ಲಾಸ ಜಾಸ್ತಿ ಇತ್ತು ಮಾಡಬೇಕು ಅನ್ನೋದು.
ಹ್ಮ್ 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 ಹಾಂ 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 ಹಾಂ
ಯಾಕಂದ್ರೆ ನನಗೆ ಇಂಪಾರ್ಟೆಂಟ್ ಆಗಿ ಕತೆಗಳು ತುಂಬ ಚೆನ್ನಾಗಿದ್ದಾಗ ಅದು ಆ್ಯಕ್ಟರ್ ಕಡೆಯಿಂದ ಫೇಲ್ ಆಗ್ಬಿಡುತ್ತೆ ಕೆಲವೊಂದು ಅಂಥ ವಿಚಾರಗಳು ಬಂದಾಗ ನಾನು ಸ್ವಲ್ಪ ಸೋತೋಗ್ಬಿಟ್ಟಿದ್ದೀನಿ ಸುಮಾರು ಸತಿ.
ಹಾಂ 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 ಓಕೆ ಓಕೆ
ಅದಕ್ಕೆ ಇವ್ರ ಆ್ಯಕ್ಟಿಂಗ್ ನೋಡಿದಾಗ ನನ್ನ ಕತೆಗೆ ಇವ್ರು ಹೀರೋ ಆಗಿ ಬೇಕು ಅನ್ನೋ ಥರ ನಾನೇ ಡಿಮ್ಯಾಂಡ್ ಮಾಡಿದೆ. ಸೊ ಹಂಗಾಗಿ ನಾನು ಪ್ರೀತಿಯಿಂದ ಈ ಒಂದು ಟೀಮಲ್ಲಿ ನಾನು ಅಂತರಾಳವಾಗಿ ಕೆಲಸ ಮಾಡಿದೆ ಅನ್ನೋದು ನನಗೆ ಫೀಲ್ ಐತೆ.
ಹಾಂ ಹಾಂ Okay fine. And ನನ್ನ ಪರ್ಸ್ನಲ್ ಕ್ವಶನ್ಸು ಇದೆ, ಸೊ ಆಡಿಯನ್ಸ್ ಅನ್ಕೊಳ್ಳಿ, ನನ್ನ ಪರ್ಸನಲ್ ಅನ್ಕೊಳ್ಳಿ.
ಹ್ಞೂ,
ಏನು ಅಂತ ಹೇಳಿದ್ರೆ, ನೀವು ಇದರಲ್ಲಿ ಆ್ಯಕ್ಟ್ ಮಾಡ್ಬೋದಿತ್ತು ಅಥವಾ ನೀವೇ ಆ್ಯಕ್ಟರ್ ಆಗಿ ಹೋಗ್ಬೋದಿತ್ತು, ಆರ್ಟಿಸ್ಟ್ ಆಗಬೇಕು, ಸಿನಿಮಾ ಡೈರೆಕ್ಟ್ರೇ ಆಗಬೇಕು ಅಂತ ಯಾಕೆ ಅನ್ನಿಸ್ತು? ಆ್ಯಂಡ್ ಇಷ್ಟು ಶಾರ್ಟ್ ಮೂವಿಗಳನ್ನು ಮಾಡಿದ್ದೀರಾ, ಸೊ ಇಷ್ಟು ಶಾರ್ಟ್ ಮೂವಿಗಳೇನಾದ್ರು ನಿಮ್ಗೆ ಹೆಸರು ತಂದು ಕೊಟ್ಟಿದ್ಯಾ?
ಹಾಂ ಹಾಂ ಸರ್, ಆ್ಯಕ್ಚುಲಿ ಏನಂದರೆ ನಾನು ಮಾಡಿರೋ ಫಸ್ಟ್ ಫಿಲ್ಮೇ ಪ್ರಣಾಮ್ ಅಂತೇಳಿ short film ಮಾಡಿದ್ವಿ.
ಹಾಂ
ಅದು ಮತ್ತೆ ತುಂಬ ಲೋ ಕ್ವಾಲಿಟಿ ಇರುವಂಥ ಕ್ಯಾಮ್ರಾದಲ್ಲಿ, DSLR ಕ್ಯಾಮ್ರಾದಲ್ಲಿ ಮಾಡಿದ್ವಿ.
ಓಕೆ. ಹ್ಞೂ
ಅದು 25 ಸಿನಿಮಾಗಳಲ್ಲೂ ಅತ್ಯುತ್ತಮ ಕಥೆ ಅಂತೇಳಿ ಅವಾರ್ಡ್ ಬಂತ ಮೂವಿಗೆ, ಪ್ರಣಾಮ್ ಮೂವಿಗೆ.
ಓ
ಅದಾದ ನೆಕ್ಸ್ಟು ರಾಜರತ್ನ ಪ್ರಶಸ್ತಿ ಅಂತೇಳಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಪುಣ್ಯಸ್ಮರಣ ದಿನ ಅದು ಮಾಡಿದರು ಫಂಕ್ಷನ್ನು.
ಹಾಂ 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 ಹಾಂ
ಅದರಲ್ಲಿ ನಮಗೆ ದೇವಕಿ ಅನ್ನೋ ಚಿತ್ರಕ್ಕೆ ಅತ್ಯುತ್ತಮ ಪ್ರಶಸ್ತಿ ಕೂಡ ಅದಕ್ಕೂ ಬಂತು.
ಹಾಂ
ಸೊ ನಾನು ಮಾಡಿರೋ ಡೈರೆಕ್ಷನಲ್ಲೇ 2 ಮೂವಿಗೆ ಪ್ರಶಸ್ತಿ ಬಂದಿರೋದು.
ಹಾಂ. Okay, fine sir, good sir. Finally ಒಂದು ಕ್ವಶನ್ ಇದೆ.
ಹಾಂ,
ಸಿನಿಮಾ ಶೂಟ್ ಮುಗೀತಿದ್ದಂಗೆ ಏನು ಫೀಲ್ ಆಗ್ತಿತ್ತು ನಮಗೆ?
ಹೌದು.
ಎಲ್ರಿಗೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಹೇಗೆ ಬಂತು ಅನ್ನೋದೊಂದಾದರೆ, ಇನ್ನೊಂದು ಎಕ್ಸೈಟ್ಮೆಂಟ್ ಇದನ್ನು ರಿಲೀಸ್ ಮಾಡ್ಬೇಕಾದ್ರೆ ಜನ ಹೇಗೆ ತಗೊಳ್ತಾರೆ ಗೊತ್ತಿಲ್ಲ.
ಹಾಂ
ಇಷ್ಟೇ ಯೂಟ್ಯೂಬ್ ನಾವು ರಿಲೀಸ್ ಮಾಡಿದ್ರು ಇದು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಇವಾಗ ಹೋಗ್ತಾ ಇದೆ ಸೋಷಿಯಲ್ ಮೀಡಿಯಾ.
ಹಾಂ,
ಸೊ ಆ ಒಂದು ಏನು ಅನಿಸ್ತಾ ಫೀಲ್ ಸಿನಿಮಾ ಶೂಟ್ ಮುಗೀತಿದ್ದ ಹಾಗೇನೆ?
ಹೌದು. ಸಿನಿಮಾ ಶೂಟ್ ಮುಗಿಯೋಕ್ಕಿಂತ ಹೆಚ್ಚಾಗಿ ಖುಷಿ ಆಗ್ತೈತೆ.
ಹಾಂ ಹಾಂ
ಅಲ್ಲ, ಓಕೆ, ಒಪ್ಕೊಂಡೆ. ಪ್ರತಿಯೊಂದು ಸಿನಿಮಾ ಆರಂಭದಲ್ಲಿರುವಂಥ ಆ ಖುಷಿ, ಆ ಹ್ಯಾಪಿನೆಸ್ಸು ಎಂಡಿಂಗಲ್ಲಿ ಇರಲ್ಲ.
ಹಾಂ ಹಾಂ
ಬಟ್ ನನಗೆ ಈ ಎಂಡಿಂಗ್ ಆಗೋದ್ರಲ್ಲಿ ಖುಷಿ ಐತೆ, ಯಾಕಂದರೆ ಮತ್ತೊಂದು ಸಿನಿಮಾ ಟೇಕಪ್ ಮಾಡ್ತಿದ್ದೀವಿ ಅನ್ನೋ ಖುಷಿ.
ಹಾಂ ಹಾಂ. Okay, fine sir, thank you sir.
ಹಾಂ, thank you sir.
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. So Next ನಮ್ಮ ರಾಜ್ ಚರಿತ್ ಅವ್ರ ಹತ್ರ ಹೋಗ್ತೀನಿ. ಸರ್, ಈ ಒಂದು ಸಿನಿಮಾ ಒಳಗಡೆ ಶಾರ್ಟ್ ಮೂವಿನಲ್ಲಿ ಏನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರಿ ನೀವು?
ಸರ್, ಹೀರೋ ಫ್ರೆಂಡ್ ರೋಲ್ ಮಾಡಿದ್ವಿ.
ಹಾಂ, ಹೀರೋ ಫ್ರೆಂಡ್ ರೋಲ್ ಮಾಡಿದ್ರಿ. ಸೊ ಹೇಗೆ ಅನ್ಸುತ್ತೆ?
ಕಾಮಿಡಿ ಕ್ಯಾರೆಕ್ಟರ್
ಯಾವ ಥರ ಹೀರೋ, ಕಾಮಿಡಿಯನ್ನ ಅಥವಾ ಯಾವ ಥರ ಮಾಡಿದ್ರಿ?
ಅಂದರೆ ಜಾನರ್ ಬಂದು ಕಾಮಿಡಿನೇ.
ಹಾಂ.
ಮತ್ತು ನನ್ನ ಜೊತೆ ಇನ್ನೊಬ್ಬ ಪಾರ್ಟ್ನರ್ ಇದ್ದಾನೆ ಪರ್ಸು ಅಂತ, ಅವನು ನಾನು ಕಾಂಬಿನೇಷನಲ್ಲಿ ಕ್ಯಾರೆಕ್ಟರ್ ಮಾಡಿದ್ದು.
ಹ್ಮ್ ಹ್ಮ್
ಹೀರೋ ಫ್ರೆಂಡ್ ಅಂದರೆ ಒಂಥರ ಇಡೀ ಸಿನಿಮಾದಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಥರ ಹೀರೋಗೆ ಮಾಡ್ಕೊಂಡು
ಹ್ಮ್ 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 ಹ್ಮ್. ಹೇಗನ್ಸುತ್ತೆ ನಿಮಗೆ ಈ ಒಂದು ಶಾರ್ಟ್ ಮೂವಿ ಹೇಗನ್ಸುತ್ತೆ?
ಅಂತಂದರೆ ಈ ನಮ್ಮ ಡೈರೆಕ್ಟ್ರು ತುಂಬ ದೊಡ್ಡ ಮನಸ್ಸು ಮಾಡಿ ಕ್ಯಾರೆಕ್ಟರ್ ಕೊಟ್ಟಿದ್ದು.
ಹಾ,
ಸೊ ಹಂಗಾಗಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಇದು ಪ್ರೋಸೆಸ್ ಆಫ್ ಡೈರೆಕ್ಷನ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಜನ ಒಪ್ಕೊಳ್ತಾರ ನಿಮ್ ಕಾಮಿಡಿ ಈ ಒಂದು ಸಿನಿಮಾ?
ಅದ್ರಲ್ಲಿ
ಅಂದ್ರೆ ನಾನು ಇನ್ನೊಂದು ಕ್ವಶನ್ ಕೇಳೋದು ಮರೆತೆ ಆಕ್ಚುಲಿ. ನಾನು ಸುಮಾರು ಶಾರ್ಟ್ ಮೂವಿಗಳನ್ನು ನೋಡಿದ್ದೀನಿ ನಾನೇ ಪರ್ಸ್ನಲಿ. ಸೊ ಎಲ್ಲಾ ಸಿನಿಮಾಗಳಲ್ಲಿ ಪಾಪ ಒಂಟಿ ಅಂದ್ರೆ ಕಾಮಿಡಿ ಮಾಡ್ಕೊಂಡು ಎಲ್ಲೋ ಆಚೆ ಈಚೆ ಕೂತಿರ್ತೀರಾ, ಹೀರೋಯಿನ್ ಬಹಳ ಕಮ್ಮಿ ನಮ್ಗೆ. ಈ ಸಿನಿಮಾದ ಹೀರೋಯಿನ್ ಇದಾರಾ?
ಇಲ್ಲ ಸರ್, ನಮ್ಮ ಡೈರೆಕ್ಟರ್ ದೊಡ್ಡ ಮನಸ್ಸು ಮಾಡಿಲ್ಲ ಈ ಸಿನಿಮಾದಲ್ಲೂ ಅದೇ
ಮಾಡಿಲ್ಲ ಇನ್ನ. ಅಂದ್ರೆ ಡೈರೆಕ್ಟ್ ಇನ್ನೂ ದೊಡ್ಡ ಮನ್ಸ್ ಮಾಡಿಲ್ಲ ನಿಮ್ಗೆ.
ಡೈರೆಕ್ಟರ್ ಮಾಡಿಲ್ಲ.
ಓಕೆ, ಫೈನಲಿ ನಾವು ರೆಕಮೆಂಡ್ ಮಾಡ್ತೀವಿ ಸರ್, ಅವ್ರಿಗೆ ನೆಕ್ಸ್ಟ್ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಸೆಟ್ ಮಾಡಿ sir. Okay okay
ಮಾಡಿ ಸರ್, ಸ್ವಲ್ಪ
ಹೀರೋನೇ ಮಾಡ್ತೀನಿ.
okay, thank you sir, thank you so much.
ಮಾಡಿ ಮಾಡಿ.
So next I go to ಈ ಒಂದು ಸಿನಿಮಾ ಹೀರೋಯಿನ್ ಖುಷಿ ಮೇಡಮ್ ಅವ್ರ ಹತ್ರ ಹೋಗ್ತೀನಿ. ಮೇಡಮ್ ನಮಸ್ತೆ.
ನಮಸ್ತೆ.
ಓಕೆ, ಮೊದಲನೇ ಶಾರ್ಟ್ ಮೂವಿನ ಇದು ನಿಮಗೆ?
ಹಾಂ, ಆಲ್ಮೋಸ್ಟ್ ಮಾಡಿದ್ದೀನಿ.
ಹಾಂ,
ಸುಮಾರು ಶಾರ್ಟ್ ಮೂವೀಸ್ ಆಗಿರ್ಬೋದು ಮಾಡಿದ್ದೀನಿ. ಬಿಗ್ ಮೂವಿನೂ ಮಾಡಿದ್ದೀನಿ, ಫ್ರೆಂಡ್ ರೋಲ್ ಆಗಿ.
ಓಕೆ. ಹಾಂ ಹಾಂ, ಹೆಸರು ಕೇಳ್ಬೋದಾ ಒಂದೆರಡು ಮೂರು ಏನೇನು ಮಾಡಿದ್ದೀರಾ ಅಂತ?
ಹೇಳ್ಬೋದು, ಬಟ್ ಇನ್ನೂ ರಿವೀಲ್ ಆಗಿಲ್ಲ. ಶಾರ್ಟ್ movies ಮಾಡಿದ್ದೀನಿ.
Okay okay okay
so ಮುಂದೆ ಹೇಳ್ತಾ ಹೋಗ್ತೀನಿ, ಇನ್ನು Timings ಇದೆ ಎಲ್ಲ ಹೇಳ್ತಾ ಹೋಗ್ತೀನಿ ನಾರ್ಮಲಾಗಿ.
okay okay.
ಹಾಂ ಹಾಂ, Lead role.
ಏನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರಿ? Lead role.
ಹಾಂ, ಆಲ್ಮೋಸ್ಟ್ ಎಲ್ಲದರಲ್ಲೂ
ಓಕೆ, ಈ ಕ್ಯಾರೆಕ್ಟರಿಂದ ಜನಗಳಿಗೆ ಏನು ಮೆಸೇಜ್ ಹೋಗುತ್ತೆ ನಿಮ್ಗೇನು ಅನ್ಸುತ್ತೆ ಜನಗಳಿಗೆ? ಓಕೆ, ಈ ಒಂದು ಕ್ಯಾರೆಕ್ಟರ್ ಮಾಡಿದ್ರೆ ಜನ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂಡ್ ಚೇಂಜಸ್ ಬರುತ್ತೆ ಜನಗಳ ಹತ್ರ, ಏನು ಅನ್ಕೊಂಡಿದ್ದೀರಿ?
ಅಂದರೆ ಒಳ್ಳೆ ಒಪಿನಿಯನ್ ಕೊಡುತ್ತೆ ಅನ್ಕೊತೀನಿ. ಅಂದರೆ ಒಂದು ಕಲಿಬೇಕಾದಂಥ ಇದು.
ಏನ್ ಕ್ಯಾರೆಕ್ಟರ್ ಲೈಕ್ ಉದಾಹರಣೆಗೆ ಸೀಕ್ವೆನ್ಸ್ ತರ ಹೇಳ್ತೀವಲ್ಲ ನಾವು. ನೀವು ಈಗ ಮೋಸಗಾತಿಯಿಂದ ಬಂದಾಗ ಟೈಟ್ಲ್ ನೋಡಿದಾಗಲೇ ಅನ್ಸುತ್ತೆ ಎಲ್ಲ ಒಂದ್ ಕಡೆ ನಮ್ಮ ಹುಡುಗನಿಗೆ ಮೋಸ ಮಾಡ್ತೀರ ಅಂತ ಅನ್ಸುತ್ತೆ, ಶೋರ್ಲಿ ನನಗಂತೂ ಅನ್ಸುತ್ತೆ. ಸೊ ಇದರಿಂದ ಲೇಡೀಸ್ ಏನ್ ಕಲಿತಾರೆ, ಹುಡುಗರು ಏನ್ ಕಲಿತಾರೆ ಅಂತ ನಿಮಗೆ ಅನ್ಸುತ್ತೆ ಪರ್ಸನಲಿ?
ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಮೋಸ ಮಾಡಬಾರ್ದು ಹುಡುಗ. ತಮ್ಮ ಲವರ್ಗೆ ಲವ್ ಮಾಡ್ತಾ ಇರ್ತೀರಾ ಅಂತ ಹೇಳಿದ್ರೆ ಸೊ ಅವ್ರನ್ನೇ ಮದ್ವೆ ಆಗ್ಬೇಕು ಅಲ್ವಾ?
ಹಾ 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 ಹಾ
ಸೊ ಮೋಸ ಮಾಡಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅನ್ನೋದಷ್ಟೇ.
ಹ್ಮ್ ಹ್ಮ್
ಅದಕ್ಕೆ ಸರ್ ಫಸ್ಟಿಗೆ ಅವ್ರು ಫೋನ್ ಮಾಡಿದಾಗ, ಮೇಡಮ್ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಇದೆ, ನೀವು ಬಂದು ಮಾಡ್ಬೇಕಂತಂದಾಗ ಟೈಟ್ಲ್ ಕೇಳಿದ್ರೆ ನಾವು ಹೇಳಿಲ್ಲ, ಯಾಕಂದ್ರೆ ಮೋಸಗಾತಿ ಅಂತ ತಕ್ಷಣ ಅವ್ರು ಬರಲ್ಲ ಅಂದ್ಬಿಟ್ರೆ ಏನು ಮಾಡೋಣ
ಹ್ಮ್ ಇದು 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 ಪ್ಲಸ್ ಆಗತ್ತೆ.
ಸರ್, ನಿಜವಾಗ್ಲೂ ನನಗೆ ಹೇಳಿಲ್ಲ ಇವರು. ನಾನು
ಹೌದಾ?
ಅದಕ್ಕೆ.
ಕೇಳಿದೆ, ಇನ್ನ ಇಟ್ಟಿಲ್ಲ ನೇಮ್ಸ್ ಎಲ್ಲ, ಇನ್ನ ಸೆಲೆಕ್ಟ್ ಮಾಡಿಲ್ಲ ಅಂತ ಹೇಳಿ ಅಂದ್ರು.
ಹಾ ಹಾ ಹಾ
ನಾನು ಒಪ್ಕೊಳ್ತೀನೋ ಬಿಡ್ತೀನೋ ಬೇರೆ, ಬಟ್ ಹೇಳಿಲ್ಲ ನನಗೆ. ಆದ್ರೂ ನಾನು ಮಾಡ್ಕೊಟ್ಟಿದ್ದೀನಿ.
ಕರೆಕ್ಟ್ ಸರ್, ಕರೆಕ್ಟಾಗಿ ಹೇಳಿದ್ರಿ ನೀವು.
ಒಂಥರ ಖುಷಿ ಇದೆ,
Correct
ಹಾಂ ಸರ್.
ಟೀಮ್ ಸಿಕ್ಕಾಪಟ್ಟೆ ಖುಷಿ ಇದೆ.
correct correct And one more question madam, ಈಗ ನಾವು ಶಾರ್ಟ್ ಮೂವಿ ಕಲಾವಿದರ ಲೈಫ್ ಹೇಗಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆಗೆ ಫಸ್ಟ್ ಆಫ್ ಆಲ್ ನಾವು ಈ ಒಂದು ಭಯ ಅನ್ನೋದು ಬಿಡ್ಬೇಕಾಗತ್ತೆ ಅಂಡ್ ನಾಚಿಕೆ ಅನ್ನೋದು ಬಿಡ್ಬೇಕಾಗತ್ತೆ, ಕರೆಕ್ಟ್ ಅಲ್ವಾ? So short movie or big movie ಇದ್ರು ಕೂಡ ಅಷ್ಟೇ ಹೊರಗಡೆ ನಾವು ಆಡಿಯನ್ಸ್ ಮುಂದೆ ಆಕ್ಟ್ ಮಾಡ್ಬೇಕಾಗತ್ತೆ.
ಹೌದು ಹೌದು.
ಹೇಗೆ ಅನ್ನಿಸ್ತಾ ಇತ್ತು? ಭಯ ಆಗ್ತಿತ್ತಾ, ನಾಚಿಕೆ ಅನ್ನಿಸ್ತಿತ್ತಾ, ಹೇಗೆ?
ನಿಜ, ನಾಚಿಕೆ ಅಂತ ಇಲ್ಲ, ಪ್ರಾಬ್ಲಮ್ ನಾನು ಸುಮ್ಮನೆ ಭಯ ಪಡ್ತಾ ಇರ್ತೀನಿ.
ಹಾ ಹಾಗಿರುತ್ತೆ.
ನಾರ್ಮಲ್ ಆಗಿ ನನಗೆ ಭಯ ಆಗೇ ಆಗತ್ತೆ. ಯಾವುದ್ರಲ್ಲಾದ್ರೂ ಮಾಡಿದ್ದೀನಿ, ಬಟ್ ಭಯ ಅನ್ನೋದು ಇದ್ದೇ ಇರುತ್ತೆ.
ಹಾ ಹಾ
ಬೇರೆ ಟೀಮ್ ಆಗಿರ್ಬೋದು, ಬೇರೆ ಆರ್ಟಿಸ್ಟ್ ಆಗಿರ್ಬೋದು, ಒಂದು ಭಯ ಅನ್ನೋದಿರುತ್ತೆ.
ಹಾ ಓಕೆ.
ಸೊ ಸಡನ್ಲಿ ಮಾತುಗಳು ಬರಲ್ಲ, ಸೈಲೆಂಟ್.
ಹಾ ಹಾ ಹಾ
ನಾನಿರೋದು ಸ್ವಲ್ಪ ವೈಲೆಂಟೇ, ಬಟ್ ಎಲ್ಲರ ಜೊತೆ ಇರೋ ಸ್ವಲ್ಪ ಸೈಲೆಂಟ್ ಆಗಿರ್ತೀನಿ ಅಷ್ಟೆ.
ಹಾ Okay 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 fine. And next ನೀವು ನನಗೊಂದು ಗೊತ್ತಾಗಿಲ್ಲ, ನಮ್ಮ ಡೈರೆಕ್ಟರ್ ಆಗಲಿ ಹೀರೋ ಅವರಾಗಲಿ ನಮ್ಗೆ ಇಂಟ್ರೊಡ್ಯೂಸ್ ಮಾಡಲ್ಲ, ನಮ್ಮ ರಾಜ್ ನೇಟಿವ್ ಕೇಳ್ಬೋದಾ ನಮ್ಮ ಯೂಟ್ಯೂಬ್ ಚಾನಲ್ ಆಡಿಯನ್ಸ್ಗೋಸ್ಕರ?
ನನ್ನ ನೇಟಿವ್ ಬಂದ್ಬಿಟ್ಟು ಶಿಗ್ಗಾವಿ, ಹಾವೇರಿ ಹತ್ರ ಇರೋದು.
ನೇಟಿವ್? ಹಾಂ, ಹಾವೇರಿ. ಓಕೆ, ನಮ್ಮ ಹಾವೇರಿ. ಹಾಂ, ಬ್ಯಾಂಗ್ಳೂರು, ಅಲ್ಲೇ ಇರೋದಾ?
ನಾನಿರೋದು ಬ್ಯಾಂಗ್ಳೂರ್, ಅಲ್ಲೇ ಇರೋದು.
Okay fine madam, thank you so much madam. ನಮ್ಮ ಬೆಸ್ಟ್ ಕ್ವಶನ್ಸ್ಗೆ ಬೆಸ್ಟ್ ಆನ್ಸರ್ ಮಾಡಿದಿರಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾವು ಹೀರೋ ಹತ್ರ ಬರ್ತೀವಿ. ಸೊ ಏನು ಅಂತ ಹೇಳಿ ಸರ್ ನಮಸ್ತೆ.
ನಮಸ್ತೆ ಸರ್.
ಒನ್ಸ್ ಅಗೇನ್ ನನ್ನ ಕಡೆಯಿಂದ ಸೊ ಆಲ್ the best ಅಂತ ಹೇಳ್ತೀನಿ. ಆ್ಯಂಡ್ ಕೆಲವೊಂದಿಷ್ಟು Personal questions ಇದೆ from audience side and from my side ಅಂತ ಹೇಳಿ.
Thank you, thank you.
ಸೊ ಈ ಸಿನಿಮಾ ಸುಮಾರು ಶಾರ್ಟ್ ಮೂವಿಗಳು ಮಾಡಿದಿರಿ, ನಿಮಗೆ ಹೇಗೆ ಅನ್ಸುತ್ತೆ?
ನಮಗೆ ಇದು ಒಂದು ಪ್ರತಿಯೊಂದು ಶಾರ್ಟ್ ಫಿಲ್ಮ್ ಕಲಿಕೆ ಸರ್. ನಾವು ವರ್ಕ್ ಪರ್ಫೆಕ್ಷನ್ ಬಗ್ಗೆ ಹೋರಾಡ್ತಾ ಇದ್ದೇವೆ, ಬಟ್ ಅದು ಆಗೋವರೆಗೂ ಬಿಡಲ್ಲ.
ಹಾಂ ಹಾಂ
ಅದು 100 ಸಿನಿಮಾ ಆದ್ರೂ ಮಾಡ್ತಾನೆ ಇರ್ತೀವಿ.
ಓಕೆ. ಆ್ಯಂಡ್ ಏನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರಿ ಸರ್, ನಿಮಗೆ ಏನು ಅನ್ಸುತ್ತೆ?
ನಾವು ಇದ್ರಾಗ ನಾಯಕ ನಟನ ಪಾತ್ರ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರ್, ಅದನ್ನು ಪ್ಲೇ ಮಾಡಿದ್ದೀವಿ.
ಹಾಂ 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 ಹಾಂ
ಚೆನ್ನಾಗಿ ಬಂದಿದೆ. ಅಂದ್ರೆ ಆ್ಯಕ್ಟಿಂಗು ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀವಿ ಸ್ವಲ್ಪ ಈಗೀಗ ಅಡ್ಡಿ ಇಲ್ಲ, ಚೆನ್ನಾಗಿ ಬಂದಿದೆ ಅಂತ ಅನಿಸುತ್ತೆ.
ಹಾಂ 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 ಹಾಂ
ಜನ ನೋಡಿ ಹೇಳ್ಬೇಕು ಅದನ್ನೆಲ್ಲ ಯಾವ ಥರ ಬಂದಿದೆ ಏನೋ ಅಂತ.
ಇವತ್ತಿನ ಹುಡುಗರಿಗೆ ನಿಮ್ಮ ಕ್ಯಾರೆಕ್ಟರ್ ಅಂದ್ರೆ ನೀವೇನು ಆ ಪಾತ್ರ ತಗೊಂಡಿದ್ದೀರಿ, ಆ ಪಾತ್ರ ಏನಾರು ಕಲ್ಸುತ್ತಾ ಹೊಸದಾಗಿ?
ಸರ್, ಈಗ ಪ್ರತಿಯೊಂದು ಹುಡುಗರಲ್ಲಿ ಈ ಥರ ಆಗುತ್ತೆ ಅಂತ ಭಾಳ ಜನ ಹೇಳ್ತಾರ, ಅದು ಆಗಿರುತ್ತೆ ಆಲ್ರೆಡಿ.
ಹ್ಮ್ ಹ್ಮ್
ಈಗ ಚಿಕ್ಕ ವಯಸ್ಸಿಂದ ಆಗಿರ್ಬೋದು, ಸ್ಕೂಲ್ ವಯಸ್ಸಿಂದ ಯಾರಾದ್ರು ಲವ್ ಮಾಡಿರ್ತಾರ.
ಹ್ಮ್
ಅದು ಕಾಲೇಜ್ ಟೈಮಲ್ಲಿ ಎಲ್ಲ ಹುಡುಗಿರು ಬಿಟ್ಟು ಹಳ್ಳಿಗೆ ಸಿಟಿಗೆ ಹೋಗ್ಬಿಟ್ಟಿರ್ತಾರ.
ಹ್ಮ್
ಅವ್ರು ಬರೋ ಅಷ್ಟೊತ್ತಲೇ ಇವ್ರು ಅಲ್ಲ ಯಾರ್ಯಾರ ನೋಡ್ಕೊಂಡ್ಬಿಟ್ಟಿರ್ತಾರ.
ಸೊ ನೆಕ್ಸ್ಟ್ ಕ್ವಶನ್ ಏನು ಅಂತ ಹೇಳಿದ್ರೆ, ನಮ್ಮ ಡೈರೆಕ್ಟರ್ ನಿಮಗೆ ಹೊಸಬ್ರನೇ ಈ ಒಂದು ಸಿನಿಮಾಗೆ ಅಲ್ವಾ? ಸೊ ಆ ಒಂದು ಕಾರಣಕ್ಕೆ ಸೊ ಹೇಗೆ ಅನ್ನಿಸ್ತು ಅವ್ರದ್ದೊಂದು ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು,
ಹ್ಮ್.
ಇಲ್ಲ ಸರ್, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಟ್ಯಾಲೆಂಟ್ ಐತೆ ಅವ್ರಿಗೆ.
ಡೈಲಾಗ್ಸ್ ಆಗಿರ್ಬೋದು? ಹ್ಮ್
ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆಲ್ಮೋಸ್ಟ್ ಎಲ್ಲ ಸಾಂಗ್ಸ್ ಎಲ್ಲ ಬರೀತಾರೆ.
ಹ್ಮ್
ಆಮೇಲೆ ತುಂಬಾ ಇದನ್ನ ಬರ್ತಾರೆ, ಡೈಲಾಗ್ಸ್ ಎಲ್ಲ ಭಾಳ ಚೆನ್ನಾಗಿ ಬರೀತಾರೆ.
ಹ್ಮ್
ಈಗ ಸಿನಿಮಾ ಡೈಲಾಗ್ಸ್ ಮೇಲೆ ತುಂಬಾ ನಿಂತಿರುತ್ತೆ ಅದು. ಈಗ ಜನಗಳಿಗೆ ಅಟ್ರಾಕ್ಷನ್ ಆಗ್ಬೇಕಂದ್ರೆ ಡೈಲಾಗ್ಸ್ ಮೇನ್ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್
ಹಂಗಾಗಿ ಡೈಲಾಗ್ಸ್ ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ ಅವರು. ಬಟ್ ಅವರಿಗೆ ತೃಪ್ತಿ ಆಗೋ ಥರ ನಾವು ಹೇಳಿದೇವೆ ಎಲ್ಲ ಸ್ವಲ್ಪ ಇದು ಮಾಡಿದೇವೆ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿದೇವಿ.
ಹ್ಮ್
ಅದನ್ನ ಡೈರೆಕ್ಟರ್ಸ್ ಜನ ಸ್ವಲ್ಪ ಹೇಳ್ಬೇಕು ಅಂದ್ರೆ ಮುಂದೆ ತಿದ್ಕೊಂತೀವಿ.
ಓಕೆ
ಅವ್ರ ಬಗ್ಗೆ ಏನು ಮಾತಾಡಲ್ಲ, ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಒಳ್ಳೆ
ಅಂದ್ರೆ ಸ್ಟೋರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಓಕೆ ಫೈನ್.
ಆಮೇಲೆ ತುಂಬಾ ಒಂದು ನಾಲೆಜ್ ಇರೋ ವ್ಯಕ್ತಿ ಅವರು.
ಹಾಂ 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 ಹಾಂ
ಹಂಗಾಗಿ
ನಮ್ಗೊಂದು ಬೆಸ್ಟ್ ಪ್ರಾಜೆಕ್ಟ್ ಕೊಟ್ಟಿದಾರಂತ ಫೀಲ್ ಆಗತ್ತೆ.
okay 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 okay. So I wish all the best. ಎಲ್ರಿಗೂ ಕೂಡ ವಿಶ್ ಮಾಡ್ತೀನಿ. ನೆಕ್ಸ್ಟ್ ಇದೇ ಥರ ಸುಮಾರು ಪ್ರಾಜೆಕ್ಟ್ ಮಾಡಿ. ಆ್ಯಂಡ್ ಫೈನಲಿ ಸಿನಿಮಾ ಬಗ್ಗೆ ಆ್ಯಂಡ್ ಆಡಿಯನ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ ಸರ್, ಸಿನಿಮಾ ನಾವು ಈಗ ಜನರಿಗೆ ಒಂದು ಮನರಂಜನೆ ಮಾಡ್ಬೇಕಂತ ನಾವು ಸಿನಿಮಾ ಮಾಡ್ತಾ ಇದೀವಿ.
ಹಾಂ
ಅದ್ರ ಜೊತೆ ಒಂದು ಸಮಾಜಕ್ಕೆ ಏನಾದ್ರು ಒಂದು ಸಂದೇಶ ಆಗಿರ್ಬೋದು, ಜನಗಳಿಗೆ ಈ ತರ ಆಗಿದೆ ಅನ್ನೋ ತರ ಆಗಿರುತ್ತೆ ಅನ್ನೋದು ಒಂದು ಜನಗಳಿಗೆ ಮತ್ತೆ ಪರಿಚಯ ಮಾಡೋ ರೀತಿ ಆಗಿರ್ಬೋದು.
ಹಾಂ
ಈ ತರ ಒಂದು ಕೆಲವು ಹಂತದಲ್ಲಿ ನಾವೆಲ್ಲ short film ಮಾಡ್ಕೊಂತ ಬರ್ತಾ ಇದ್ದೀವಿ.
ಹ್ಞೂ
ಬಟ್ ಇದೇ ತರ ಮಾಡ್ತಿರ್ತೀವಿ. ಬಟ್ ಜನಗಳು ಅವ್ರಿಗೆ ಯಾವ ತರ ಬೇಕಂತ ನಮಗೆ ಅವರ ಒಂದು ಅನಿಸಿಕೆ ಹೇಳೋದಾಗಿರ್ಬೋದು ಅಥವಾ ಕಮೆಂಟ್ ಮೂಲಕ ತಿಳಿಸೋದಾಗಿರ್ಬೋದು.
ಓಕೆ.
ಅವ್ರಿಗೆ ಯಾವ ಥರ ಬೇಕು ಆ ಥರ ನಾವು ಚೇಂಜ್ ಆಗ್ತೀವಿ. ಆಮೇಲೆ ನಮ್ಮದೇ ಒಂದು ಲೈನ್ಸ್ ಇದಾವೆ, ಆ ಲೈನ್ ಪ್ರಕಾರ ನಾವು ವರ್ಕ್ ಮಾಡ್ತೀವಿ ಅಂತ ನಾವು ಡಿಸೈಡ್ ಆಗಿದ್ದೇವೆ.
ಆ್ಯಂಡ್ ಫೈನಲಿ ಡೈರೆಕ್ಟರ್ ಸರ್ಗೆ ಅಗೇನ್ ಒನ್ ಮೋರ್ ಕ್ವಶನ್ ನಾನು ಕೇಳಲೇಬೇಕು. ಈ ಮೋಸಗಾತಿ ಅನ್ನೋ ಒಂದು ಟೈಟ್ಲ್ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀರಿ ಸರ್?
ಕೇಳಿ ಸರ್. ಹಾಂ ಹಾಂ
ಅಂದರೆ ನಾನು ಕಾಯ್ತಿದ್ದೀನಿ ಆ ವರ್ಡಿಗೆ ಬಿಗ್ ಫ್ಯಾನ್ ಆ್ಯಕ್ಚುಲಿ ನಾನು.
ಹಾಂ,
ಮೋಸಗಾತಿ ಚೆನ್ನಾಗಿದೆ ಟೈಟ್ಲು.
ಹೌದು.
ಸೊ ಏನೋ ಒಂದು ಕ್ಯೂರಿಯಸ್ ಇದೆ ಅಂತ ಅನ್ಕೋತೀನಿ.
ಹಾಂ ಸರ್.
ಸೊ ನಮ್ಮ ಜನ ನೋಡೋದಾಗ್ಲಿ, ಅಂದರೆ ನಮ್ಮ ಕುಟುಂಬ ಸಿನಿಮಾ ಕ್ಯಾಂಪಸ್ ಯೂಟ್ಯೂಬ್ ಚಾನಲ್ ನೋಡೋದು, ಆ್ಯಂಡ್ ಯಾವ ಯಾವ ಡೇಟಿಗೆ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಹ್ಞೂ ಹ್ಞೂ, ಹೌದು. ಹ್ಞೂ
ಅಂದ್ರೆ ಸರ್, ಈಗ ಅದು ನಾವೇನು ಮಾತಾಡ್ಕೊಂಡಿದ್ದೇವೆ ಅಂದ್ರೆ ಈಗ February 14 ಅದು ಸ್ವಲ್ಪ ಅದೇ ರಿಲೇಟೆಡ್ ಸಿನಿಮಾ ಆಗಿರೋದ್ರಿಂದ
ಪ್ರೇಮಿಗಳ ದಿನಾಚರಣೆ ದಿನ. Okay okay.
February 14ಕ್ಕೆ ರಿಲೀಸ್ ಮಾಡ್ಬೇಕನ್ನೋದು ಭಾಳ ಆಸೆ.
ಅಂದ್ರೆ ಈಗ ನೀವು ಹೇಳಕ್ ಹೊರಟಿದ್ರೆ ಇಲ್ಲಿ ಒಂದು ಸಂದೇಶ ಇದೆ, ಪ್ರೇಮಿಗಳ ದಿನಾಚರಣೆ ದಿನ ಯಾರಾದ್ರೂ ಈ ಸಿನಿಮಾ ನೋಡಿದ್ರೆ ಯಾರು ಪ್ರಪೋಸ್ ಮಾಡಬಾರ್ದು ಅಂತ ಅರ್ಥ.
ಹ್ಞೂ. ಇಲ್ಲ.
ಅದು ಹಂಗೆ ಯಾಕೆ ತಿಳ್ಕೊಬೋದು ನೀವು?
ನೋಟ್ ಮಾಡ್ಕೊಳ್ಳಿ.
ಬಿಟ್ಟು ಹೋದವ್ರು ಬಂದು ಪ್ರಪೋಸ್ ಮಾಡ್ಬೋದಲ್ಲ ಈ ಸಿನಿಮಾ ನೋಡಿ, ಹಂಗೆ
ಹಾಂ,
ಓಕೆ ಓಕೆ. ಅಲ್ಲ, ಈಗ ಜಸ್ಟ್ ವೈಯಕ್ತಿಕ ನನ್ನ ಯೋಚನೆಗೆ ಬಂದಿದ್ದು,
ಹೇಳ್ಬೋದಲ್ಲ. ಅದೇ ಅದೇ ಹೇಳಿದ್ದು, ಅದು ಅವ್ರು ನೋಡಿದ್ದು ಅವ್ರು ಡಿಸೈಡ್ ಮಾಡ್ಬೋದು ಅದನ್ನ.
ಹೌದು.
ಅಂದ್ರೆ ಟೈಟ್ಲ್ ಮೋಸಗಾತಿ ಅಂತ ಇದೆ ಅಂದ್ಮೇಲೆ ಎಲ್ಲೋ ಒಂದ್ ಕಡೆಗೆ ನೋಡ್ರಪ್ಪ, ಇಲ್ಲಿ ಸಿನಿಮಾ ಕ್ಯಾಂಪಸ್ ಅಲ್ಲಿ ಏನ್ ನೋಡ್ತಿದ್ರಿ, ಎಲ್ಲೋ ಒಂದ್ ಕಡೆಗೆ ಪ್ರಪೋಸ್ ಮಾಡಕ್ಕೆ ಹೋದವರಿಗೂ ಕೂಡ ಒಂದ್ ಎಲ್ಲೋ ಏನೋ ಇದೆ ಇಲ್ಲಿ, ಹಳ್ಳ ಏನೋ ಅಂತಾರೆ, ಹಳ್ಳಕ್ ಬೀಳೋಕಿನ್ನ ಮುಂಚೆ ನಿಮಗಲ್ಲಿ ಏನೋ ಒಂದು ಯೋಚನೆ ಮಾಡುವಂಥದ್ದು ಏನೋ ಕೊಡ್ತಾ ಇದ್ದಾರೆ.
ಹ್ಞೂ.
ಸೊ ನಾನು ಕ್ಯೂರಿಯಸ್ ಇದ್ದೀನಿ, ನೀವು ಕ್ಯೂರಿಯಸ್ ಆಗಿರಿ. ಅಂಡ್ ಫೈನಲಿ ಎಲ್ಲರೂ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ಆಮೇಲೆ ಮೋಸ ಮಾಡಿದ ಹುಡುಗಿರು ಕೂಡ ನಮ್ಮ short film ನೋಡಿದ್ಮೇಲೆ ಬಂದು ಹಳೆ ಹುಡುಗನಿಗೆ ಲವ್ ಪ್ರಪೋಸ್ ಮಾಡಿದ್ರೆ ಮಾಡ್ಬೋದು,
ಸಿಗ್ಬೋದು,
ಮಾಡ್ಬೋದು.
ಹೇಳಕ್ಕಾಗಲ್ಲ.
And ಅವರಿಗೆ
ಅವ್ರು ನೋಡಿದ ಮೇಲೆ ಡಿಸೈಡ್ ಮಾಡ್ತಾರೆ ಅದನ್ನ.
ರಿಯಲೈಸ್ ಆಗ್ಬೋದು, ಎಸ್ ನಾನು ಮಾಡಬಾರ್ದಿತ್ತು ಹಾಗೆ ಅಂತ ಈ ಸಿನಿಮಾ ನೋಡಿದ್ಮೇಲೆ ಅವರಿಗೆ, ಹುಡುಗಿರಿಗೆ ಏನಾದ್ರು?
ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಅವ್ರು ಮಾಡಿದ್ದೆ ಸರಿ ಅಂತಂದು ಹೇಳುತ್ತೆ, ಒಬ್ಬೊಬ್ರಿಗೆ ಆ ಟೈಮ್ ಏನು ಮಾಡುತ್ತೆ ಗೊತ್ತಿಲ್ಲ, ಅವ್ರದ್ದೇ ಆದಂಥ ಒಂದಿಷ್ಟೆಲ್ಲ ಇವು ಇರ್ತವೆ, ರೂಲ್ಸ್ ಇರ್ತವೆ, ಅದನ್ನೆಲ್ಲ ಬ್ರೇಕ್ ಮಾಡಕ್ಕೆ ಬೇಕಾಗುತ್ತಲ್ಲ, ಅದನ್ನ ಏನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆನೆಸ್ಟ್ ಆಗಿ ಯಾರಾದರೂ ಹುಡುಗಿ ಹುಡುಗನ್ ಲವ್ ಮಾಡಿದ್ರೆ ಕಂಪಲ್ಸರಿ ಸಿನಿಮಾ ನೋಡಿ ವಾಪಸ್ ಬಂದೇ ಬರ್ತಾರೆ ಅವ್ರು.
ಹ್ಮ್ ಬಂದೇ ಬರ್ತಾರೆ, ಶೋರ್.
ಪಕ್ಕ ಪಕ್ಕ ಬರ್ತಾರ.
ಸೊ ನಮ್ಮ ಡೈರೆಕ್ಟರ್ ಹೇಳ್ತೀರ ಅಂದ್ಮೇಲೆ ಎಲ್ಲೋ ಒಂದ್ ಕಡೆಗೆ ನನಗೂ ಭರವಸೆ ಮೂಡ್ತಾ ಇದೆ, because ಕಥೆಯನ್ನ ತುಂಬಾ ಫೀಲ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಅವ್ರು ಹೇಳೋದ್ರಲ್ಲಿ.
ಹ್ಮ್.
So it's okay, no problem, ಹಾಗೆ ಆಗ್ಲಿ ಅಂತ ಹೇಳ್ತಾ, ಸೊ ಫೈನಲ್ ಏನಾದ್ರು ಹೇಳಿಕ್ಕೆ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ಏನಿಲ್ಲ ಸರ್, ಪ್ರತಿ ಶಾರ್ಟ್ ಫಿಲಮಲ್ಲೂ ಒಂದು ಸ್ವಲ್ಪ ಏನೋ ಬದಲಾವಣೆ ಮಾಡ್ಕೊಂಡು ವರ್ಕ್ನ ಇಂಪ್ರೂವ್ ಮಾಡ್ಕೊತ ಹೋಗ್ತಾ ಇರ್ತೀವಿ. ಬಟ್ ಅವರು ಒಂದೇ ಸಲ ಬೇಗ ರೀಚ್ ಆಗಲ್ಲ, ಬಟ್ ಜನ ನೋಡ್ತಾ ನೋಡ್ತಾ ಅದನ್ನ ಒಂದು ಸ್ವಲ್ಪ ನಮ್ಮನ್ನು ಹರಸ್ಬೇಕು ಅಂತಂದು ಕೇಳ್ಕೊಂತೀವಿ. ಅಂದ್ರೆ ಎಲ್ಲರೂ ನೋಡ್ರಿ ಈ ಸಿನಿಮಾನ. ಅಂದ್ರೆ ನಿಮ್ದು ಚೈಲ್ಡ್ಹುಡ್ಡಲ್ಲಿ ಏನರ ಸ್ಟೋರಿ ನಡೆದ್ರೆ ಆಲ್ಮೋಸ್ಟ್ ಇದು ನಡೆದಿರುತ್ತೆ. ಈ ಸಿನಿಮಾ ನೋಡಿ ಮತ್ತೆ ನೀವು ಅದನ್ನ ನೆನೆಸ್ಕೊಳ್ರಿ ಅಥವಾ ಜ್ಞಾಪನ ಮಾಡ್ಕೊಳ್ರಿ. ಆ ಥರ ಏನು ಬೇಕಾದ್ರೆ ಮೆಮೊರೀಸ್ನ ನಮ್ಮ ಹತ್ರ ಶೇರ್ ಮಾಡಿರಿ.
ಸರ್, ಹಾಗೇನೆ ಇನ್ನೊಂದು ಕ್ವಶನ್ ನನ್ನಲ್ಲಿ ಬರ್ತಾ ಇರೋದು ಏನು ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಇಷ್ಟೇ ಕ್ಯಾರೆಕ್ಟರ್ ಮತ್ತೆ ಯಾವ ತರ ಕ್ಯಾರೆಕ್ಟರ್ಗಳು ಬರ್ತವೆ ಈ ಸಿನಿಮಾದಲ್ಲಿ?
ಹಾಂ ಸರ್, ಇದರಲ್ಲಿ ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದಾರೆ ಪ್ರಕಾಶ್ ಸರ್ ಅಂತ. ಅವರು ರಂಗಭೂಮಿ ಕಲಾವಿದರು, ಭಾರಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ ಸರ್ ಅವರು. ಅಂದರೆ ಆ್ಯಕ್ಟಿಂಗ್ ಮಾತ್ರ ಭಾಳ ಚೆನ್ನಾಗೈತೆ. ಅದನ್ನು ಬೇಕಾದ್ರೆ ಸಿನಿಮಾದಲ್ಲಿ ನೋಡ್ಬೋದು ನಾವು.
ಸರ್ ಫೈನಲಿ ಇನ್ನೇನಾದ್ರು ಹೇಳಕ್ಕಿದೆಯಾ ನಮ್ಮ ಈ ಒಂದು interview ನಲ್ಲಿ ನಮ್ಮ ಆಡಿಯನ್ಸ್ಗೋಸ್ಕರ?
ಸರ್ ಹೇಳ್ಬೇಕು ಸರ್, ಅದನ್ನ ಮಾತಲ್ಲಿ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ. ಅಂದರೆ ಇಲ್ಲಿವರೆಗೂ ನಾವು ಶೂಟಿಂಗ್ ಮಾಡುವಾಗ ನಮ್ಮ ಬ್ಯಾಕ್ ಬೋನ್ ಆಗಿ ತುಂಬ ಜನ ನಮ್ಮ ಅಣ್ಣ ತಮ್ಮಂದ್ರಾಗಿರ್ಬೋದು, ಎಲ್ಲ ನಮ್ಮ ಊರು ಜನ ಆಗಿರ್ಬೋದು, ಶೂಟಿಂಗ್ ಸ್ಪಾಟಿಗೆ ಹೋದಾಗ ಅಲ್ಲೆಲ್ಲ ಊರವ್ರಾಗಿರ್ಬೋದು, ಮನೆಯವರು ತುಂಬ ಜನ ಭಾಳ ಹೆಲ್ಪ್ ಮಾಡ್ತಾರೆ. ಅವ್ರಿಗೆಲ್ಲ thanks ಹೇಳೋಕ್ಕಾಗಲ್ಲ. ಆಮೇಲೆ ನಮ್ದು ಯಾವುದೇ ಪ್ರತಿಯೊಂದು ಸಿನಿಮಾ ರಿಲೀಸ್ ಆಗಲಿ ಅಥವಾ ಒಂದು ಪೋಸ್ಟ್ ರಿಲೀಸ್ ಆಗಲಿ, ಒಂದು ವೀಡಿಯೋ ರಿಲೀಸ್ ಆಗಲಿ, ನಮ್ಮ ಊರವರು ಅದನ್ನು ಸ್ಟೇಟಸ್ಗಿಟ್ಟು ತುಂಬ ನಮಗೆ ಸಪೋರ್ಟ್ ಮಾಡ್ತಾರೆ. ನಮ್ಮೂರು ಹುಡುಗರು ಬೆಳೀಲಿ, ನಮ್ಮ ಹುಡುಗರು ಬೆಳೀಲಿ ಅಂತ. ಕೆಲವೊಬ್ರು ಅವ್ರದ್ದೇ ಅವ್ರ ಫೋಟೋ ಸ್ಟೇಟಸ್ ಇಟ್ಕೊಳ್ಳೋಕ್ಕೆ ಆಗಂಗಿಲ್ಲ, ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ದು ನಮ್ಮವೆಲ್ಲ ಸ್ಟೇಟಸ್ ಇಟ್ಟು ಭಾಳ ಪ್ರೋತ್ಸಾಹ ಕೊಡ್ತಾರೆ ಸರ್ ನಮ್ಮ ಕದ್ರಮಂಡಲಿ ಗ್ರಾಮದವರು ಅಥವಾ ಬ್ಯಾಡಗಿ ಹಾವೇರಿಯವರೆಲ್ಲ. ಅವ್ರಿಗೆಲ್ಲ ನಾನು ತುಂಬ thanks ಹೇಳ್ತೀನಿ. ಇಷ್ಟು ಹೇಳ್ಬೋದು ಸರ್.
ತುಂಬ ಖುಷಿ ಆಗುತ್ತೆ ಇದೆಲ್ಲ ಕೇಳ್ತಿದ್ರೆ. ಎಲ್ಲೋ ಒಂದ್ ಕಡೆ ನಿಮ್ಮ ಸಿನಿಮಾ ಚೆನ್ನಾಗಾಗ್ಲಿ, ನಾವು wish all the best for your total next ಬರುವಂಥ ಒಂದು ಎಲ್ಲ ಏನದು ಶಾರ್ಟ್ ಮೂವಿಗಳಿಗೆ, ಶಾರ್ಟ್ ಮೂವಿ ಬಿಗ್ ಮೂವಿ ಆಗಲಿ ಅಂತ ನಾವು ವಿಶ್ ಮಾಡ್ತೀವಿ.
Thank you sir, thank you.
Finally over all cinema ತಂಡ ಜೊತೆಗೆ ಮಾತುಕತೆ ನಡೀತು ನನಗೆ. ಸೊ ನನಗೆ ಅನ್ಸಿದ್ದು ಇಷ್ಟನೇ, ಸವಿ ಸವಿ ನೆನಪಂತೂ ಸಿಗುತ್ತೆ ಡೆಫಿನೆಟ್ಲಿ. ಆ್ಯಂಡ್ ನನ್ನನ್ನು ಎಲ್ಲಿ ಕೆಲವರೆಲ್ಲ ಗುರುತು ಮಾಡ್ತೀರಾ, ಲೈಕ್ ಸ್ಟೇಟಸ್ ಹಾಕೊಳ್ತೀರಾ, ಆ್ಯಂಡ್ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತೀರಾ. ಸಪೋಸ್ ಈ ಒಂದು ನಮ್ಮ ತಂಡನ ಇದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹೊಸೊಬ್ರು ಏನೋ ಒಂದು ಪ್ರಯತ್ನ ಪಡ್ತಿದ್ದಾರೆ ಅಂದಾಗ ಜನಗಳಿಗೆ ಅಂದರೆ ಸೊಸೈಟಿಗೆ ಏನೋ ಒಂದು ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ. ಸೊ ಆ ಕಂಪ್ಲೀಟ್ ಆ ಒಂದು ತಂಡಕ್ಕೆ ಏನೋ ಒಂದು ನೀವು ಸಪೋರ್ಟ್ ಮಾಡಿ, ಯಾಕಂತ ಹೇಳಿದ್ರೆ ಪ್ರತಿಭೆಗಳಿಗೆ ಬೆಳೆಸುವಂಥದ್ದೆಲ್ಲ ನಿಮ್ಮ ಒಂದು ಕೈನಲ್ಲಿರುತ್ತೆ, ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸಂದರ್ಶನದೊಟ್ಟಿಗೆ ನಿಮ್ಮ ಪ್ರೀತಿಯ ಈ ಒಂದು ಹುಡುಗ ಜೈ.
ಒನ್ ಸೆಕೆಂಡ್, ನಾವು ಕೂಡ ನಮಗೂ ಇಷ್ಟು ಸಪೋರ್ಟ್ ಮಾಡ್ತೀರಿ, ಇಷ್ಟೆಲ್ಲ ನಮಗೂ ಬ್ಲೆಸ್ಸಿಂಗ್ ಮಾಡಿದ್ರಿ.
ಓಕೆ,
ನಮ್ಮ ತಂಡದಿಂದ ಅಥವಾ ನಮ್ಮ ಎಲ್ಲದಿಂದನೂ ನಿಮಗೂ ಒಂದು ಬ್ಲೆಸ್ಸಿಂಗ್ ಮಾಡ್ತೀವಿ ನಾವು. ನೀವು ಆದಷ್ಟು ಕಡಿಮೆ ಸಮಯದಲ್ಲಿ ನಿಮ್ಮ Jai motivation speaker YouTube channel ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಎಲ್ಲ ವೆಬ್ಸೈಟ್ಗಳನ್ನು ನೀವು ಭಾಳ ಜಲ್ದಿ ರೀಚ್ ಮಾಡ್ತಾ ಇದ್ದೀರಾ. ಅಂದರೆ ಚೆನ್ನಾಗೆಲ್ಲ ಸಬ್ಸ್ಕ್ರೈಬ್ ಫಾಲೋವರ್ಸ್ ಎಲ್ಲ ಆಗಿದಾವು. ನಿಮ್ಮ ಮೋಟಿವೇಶನ್ ಕೂಡ ಎಷ್ಟೋ ಜನ ಭಾಳ ಸೊಸೈಡ್ ಮಾಡ್ಕೊಳಕ್ ಹೋಗಿರ್ತಾರ, ಅವ್ರನ್ನ ಮತ್ತೆ ಹಿಂದಕ್ಕೆ ತರ್ಸಿರ್ತಾವ. ಅಷ್ಟು ಮಾತುಗಳು ನಿಮ್ಗೆ ಚೆನ್ನಾಗಿರ್ತಾವೆ. ಹಿಂಗಾಗಿ ನೀವು ದೊಡ್ಡ ಬೆಳೀತಾ ಇದ್ರ ಹಿಂಗೆ ಬೆಳೀರಿ.
ಓಕೆ, ಫೈನಲ್, ಸಾರಿ, ನಾನು ಒಂದು ಮರೆತೆ ನಾನು. ಏನು ಅಂತ ಹೇಳಿದ್ರೆ, ಇಡೀ ಒಂದು ಪ್ರತಿ ಶಾರ್ಟ್ ಮೂವಿನಲ್ಲಿ ನಾನು ಒಂದು ಹೇಳ, ಸಾರಿ ವೀಕ್ಷಕರೇ, ಇದೊಂದು ನನಗೆ ಕ್ಷಮೆ ಕೊಡಿ ನೀವು, because ಎಲ್ಲರನ್ನೂ ಕೇಳಿದೆ ನಾನು ಯಾಕೆ ಏನಂತ ಹೇಳಿದ್ರೆ ಎಲ್ಲರನ್ನೂ ಚೆನ್ನಾಗಿ ನೀಟಾಗಿ ತೋರಿಸಿದ್ದಾರೆ.
ಈಗ ಅವರೇ ಎಲ್ಲ ಮೇನ್ ನಮಗೆ.
ಹಾ,
ಪ್ರತಿ ಫ್ರೇಮ್ನಲ್ಲೂ ಕೂಡ ನಾವು ಅಂದವಾಗಿ ಕಾಣಬೇಕಂತ ಅವರೇ ಪ್ಲಾನ್ ಮಾಡೋದು. ನಾನು ಪ್ರತಿ ಸಲ ಅನ್ಕೊಂತೀನಿ, ವಾವ್, ಏನು ಕ್ಯಾಮ್ರಾ ಇಟ್ಟಿದ್ದಾರೆ ಅಂತೇಳಿ.
ಹೌದು. ಹ್ಮ್
ಸೊ ಕ್ಯಾಮ್ರಾ ಮೇಲೆ ಹೆಸರು ಸ್ವಲ್ಪ ರಿವೀಲ್ ಮಾಡ್ಬೋದಾ ನೀವು?
ಅದೇ ಈಗ ಕ್ಯಾಮ್ರಾಮನ್ ಬಂದು ನಮ್ಮ ತಮ್ಮ ನವೀನ್ ಅಂತ, ಅವರೇ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಪೋಸ್ಟರ್ ಡಿಸೈನು ಏನೇ ಆಗಲಿ ಅವರೇ ಪ್ರತಿಯೊಂದು ಹಂತದಲ್ಲೂ ಮುಂದೆ ನಿಂತ್ಕೊಂಡು ಮಾಡ್ತಾರೆ.
ಹಾಂ.
ಬಟ್ ಅವ್ರ ಕ್ಯಾಮ್ರಾ ಮುಂದೆ ಬರೋಕ್ಕೆಲ್ಲ ನಾಚ್ಕೊಂತಾರೆ. ಈಗ ಅಲ್ಲೇ ಇದಾರ, ಬಾ ಅಂದ್ರೆ ಬರ್ಲಿಲ್ಲ ಅವರು.
ಓಕೆ, ಒಂದು ರಿಕ್ವೆಸ್ಟ್, ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಸೊ ಒಂದೇ ಒಂದು ರಿಕ್ವೆಸ್ಟ್, ಇದನ್ನ ಒಂದು 5 ಸೆಕೆಂಡ್ಸ್ ಎಲ್ಲ ಬ್ಲರ್ ಮಾಡಿ ಅವ್ರ ಕ್ಯಾಮ್ರಾನ ಈ ಟೈಮಲ್ಲಿ ಸ್ವಲ್ಪ ಕ್ಯಾಮ್ರಾನ, ಸಾರಿ, ಅವ್ರ ಫೋಟೋನ ಹಾಕಿ ಅಗೇನ್ ಕಂಟಿನ್ಯೂ ಮಾಡಿ, ಓಕೆನಾ?
ಏ ಇಲ್ಲ, ಖಂಡಿತ ಈಗ ಅವ್ರ ಫೋಟೋ ಹಾಕ್ತಿರ್ತೀವಿ.
ಖಂಡಿತ.
ಅಂದ್ರೆ ಡೆಡಿಕೇಶನ್ ಇಟ್ಟು ವರ್ಕ್ ಮಾಡ್ತಾರೆ.
ಹಾ,
ಅಂದ್ರೆ ಹಂತ ಹಂತವಾಗಿ ಅವರೆಲ್ಲ ಅವರೇ ಚೆನ್ನಾಗಿ ವರ್ಕ್ ಮಾಡ್ತಾರೆ ನಮ್ಗಿಂತ.
ಹ್ಮ್
ನಾವೇ ಅವ್ರು ನೋಡ್ಕೊಂಡು ಇನ್ನೂ ಅವ್ರು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾರೆ, ನಾವಿನ್ನೂ ಲೆವೆಲ್ಗೆ ಹೋಗ್ಬೇಕಂತೀವಿ. ಫ್ರೇಮ್ ಆಗಿರ್ಬೋದು, ಕಲರ್ ಗ್ರೇಡಿಂಗ್ ಆಗಿರ್ಬೋದು, ತುಂಬ ತಲೆ ಕೆಡಿಸ್ಕೊಂಡು ಡೇ ನೈಟ್ ಎಲ್ಲ ಹಾರ್ಡ್ ವರ್ಕ್ ಮಾಡ್ತಾರೆ. ಅವರು ಭಾಳ ಸಪೋರ್ಟಿವ್ ಆಗಿ ನಿಂತಾರೆ ನಮ್ಮ ಟೀಮ್ಗೆ. ಒಂದು ಮೇನು ಈಗ ನಾವಿಲ್ಲಿ ನಿಂತಿದ್ದೀವಿ, ಒಂದು ಸಿನಿಮಾ ಮಾಡ್ತಿದ್ದೀವಿ ಅಂದ್ರೆ ಟೆಕ್ನಿಷಿಯನ್ ಮೇನು.
ಹೌದು ಹೌದು.
ಅವರಿಲ್ಲ ಅಂದ್ರೆ ಏನಿಲ್ಲ ಅದು.
ಎಷ್ಟೇ ತಪ್ಪಾದ್ರೂ ಸ್ಮೈಲ್ ಮಾಡ್ಕೊಂಡ್ ಮಾಡ್ತಾರೆ, ಅದೊಂದು ಖುಷಿ.
ಹಾ,
ಆಮೇಲೆ
ಏನು ಹೇಳಲ್ಲ, ಸ್ಮೈಲ್
ಓಕೆ ಓಕೆ ಓಕೆ.
ಎಷ್ಟೋ ಜನ
ಮಾಡ್ಕೊಂಡ್ ಮಾಡ್ತಾರೆ, ಚೆನ್ನಾಗಿ.
ಹಾ
ಈಗ ಸಿನಿಮಾ ಮಾಡಕ್ ಹೋಗ್ತಿರ್ತಾರೆ, ಶಾರ್ಟ್ ಫಿಲಮ್ ಆಗಿರ್ಬೋದು, ತಂಡ ಇರಲ್ಲ, ಏನಿರಲ್ಲ. ಮೇನ್ ಅದೊಂದು ಟೆಕ್ನಿಷಿಯನ್ ಅಥವಾ ಒಬ್ಬ ಕ್ಯಾಮ್ರಾಮನ್, ಎಡಿಟ್ರು ಅಥವಾ ಒಂದು ಎಕ್ವಿಪ್ಮೆಂಟ್ ಇತ್ತಂದ್ರೆ ಆಟೋಮೆಟಿಕ್ ತಂಡ ಹುಡ್ಕೊಂಡ್ಬಿಡ್ತೈತೆ ಅದು.
ಹಾ, ಹೌದು ಹೌದು ಹೌದು.
ಇಲ್ಲಾಂದ್ರೆ ಈಗ ಒಬ್ಬೊಬ್ರು ಹೊಂಟ್ರೆ, ನಾವೊಬ್ಬ ಆರ್ಟಿಸ್ಟ್ ನಾ ಸಿನಿಮಾ ಮಾಡ್ತೀನಿ ಅಂದ್ರೆ ಅದು ಭಾಳ ಲೇಟ್ ಅದು ರೀಚ್ ಆಗೋದು. ಅದೇ ನಮ್ಮ ಒಬ್ಬ ಟೆಕ್ನಿಷಿಯನ್ ಇದಾನೆ, ನಾನು ಇದ್ದೇನೆ ಬಾ ಮಾಡೋಣ ಅಂತಂದು ಹೊಂಟ್ರೆ, ಟೆಕ್ನಿಷಿಯನ್ ಮುಂದಿದ್ರೆ ಒಂದು ತಂಡ ಬೇಗ ಕ್ರಿಯೇಟ್ ಆಗುತ್ತೆ, ವರ್ಕ್ ಎಲ್ಲ ಚೆನ್ನಾಗಿ ಬರ್ತಾವೆ.
ಹಾ ಹಾ, ಓಕೆ.
ಟೆಕ್ನಿಷಿಯನ್ನಿಂದ ಚೆನ್ನಾಗಿ ಹೊಂಟಿದೆ ಎಲ್ಲ.
ಸೊ ಇದೇ ಥರ ಚೆನ್ನಾಗಿ ಹೋಗ್ತಾ ಇರಲಿ. 20 ಸಿನಿಮಾಗಳೇನೋ ಶಾರ್ಟ್ ಮೂವಿ ಮಾಡಿದ್ದೀರಿ. ಸೊ it's not A ಏನದು ಸಣ್ಣ ವರ್ಕ್ ಅಲ್ಲ ಇದು ನಿಜವಾಗ್ಲೂ. Because ಪ್ರತಿ ಒಂದು ಶೂಟ್ ಮಾಡಿ, ಎಡಿಟ್ ಮಾಡಿ, ಪೋಸ್ಟ್ ಮಾಡಿ ಹಾಕಬೇಕಾದ್ರೆ ತುಂಬ ಲಾಟ್ ಆಫ್ ಎಫರ್ಟ್ಸ್ ಇರುತ್ತೆ. ಸೊ ಇದೇ ಥರ ನಿಮ್ಮ ಟೀಮ್, ಓವರ್ ಆಲ್ ಟೀಮ್ ಹಾಗೆ ಸಾಗಲಿ, ಸಕ್ಸಸ್ ನಿಮಗೆ ಸಿಗಲಿ, ಜನಗಳ ಪ್ರೀತಿ ಸಿಗಲಿ, ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ.
ಜಸ್ಟ್ ಇವಾಗ 4 ಜನ ಅಷ್ಟೇ ಇದ್ದೀವಿ, ಇನ್ನ ಇದ್ದಾರೆ ಸುಮಾರು
ಹಾಂ
ಇನ್ನು ಈ ತಂಡದಲ್ಲಿ ಕಾಮಿಡಿ
ಜನ ಟೀಮಲ್ಲಿ ವರ್ಕ್ ಮಾಡೋರು.
ಹಾಂ ಹಾಂ ಹಾಂ
ಆಕ್ಟಿಂಗ್ ಮಾಡಿದ್ದಾರೆ ಪರ್ಸು ಅಂತ. ಅವ್ರದ್ದು ಕರ್ನಾಟಕ ಹುಡುಗರು ಅಂತಂದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ, ಅವರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ.
ಹಾಂ, ಓಕೆ
ಅವರು ಇಲ್ಲಿ ಅವ್ರ ಕಾಮಿಡಿ ಚೆನ್ನಾಗಿ ವರ್ಕ್ ಆಗಿದೆ ಅವ್ರದ್ದು, ಚೇತನ್ ಅವ್ರದ್ದು.
ಓಕೆ,
ಅದು ಮಾತ್ರ ಸೀನ್ ಮಸ್ತ್ ಬಂದೈತೆ. ಅದು ಒಂದು ಅದನ್ನ ನೋಡ್ಬೇಕು. ಅದು ಅವ್ರಿಗೂ ಒಂದು thanks ಹೇಳ್ತೇವೆ. ಅವ್ರು ಬರೋಕ್ಕಾಗಿಲ್ಲ, ಅವರು ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಹಾಂ,
ಆ ಟೀಮ್ನವ್ರಾಗಿರ್ಬೋದು, ಕಾಮಿಡಿ ಆ್ಯಕ್ಟರು, ಈ ಥರ ಇನ್ನೂ ಹಲವಾರು ಇನ್ನೊಂದಿಷ್ಟು ಜನ ಇದ್ದಾರೆ, ಆರ್ಟಿಸ್ಟ್ ಇದ್ದಾರೆ, ಟೆಕ್ನಿಷಿಯನ್ ಇದ್ದಾರೆ.
ಓಕೆ. ಆರ್ಟಿಸ್ಟ್ಗಳಿದ್ದಾರೆ, ಆರ್ಟಿಸ್ಟ್ ಕಲಾವಿದರಿದ್ದಾರೆ. ಓಕೆ
ಇವಾಗ್ಲೂ ಇದ್ದೀವಿ, ಮುಂದೇನು ಮಾಡ್ತೀವಿ. ಸೊ ನೀವು ನೋಡ್ತಾ ಇರಿ.
ಓಕೆ, ಖಂಡಿತವಾಗ್ಲೂ ನೋಡ್ತಾರೆ ನಮ್ಮ ಆಡಿಯನ್ಸ್, ನಮ್ಮ ಪ್ರೀತಿ ಮಾಡೇ ಮಾಡ್ತಾರೆ. ಅಂಡ್ ಪರ್ಸನಲಿ ನಮ್ಮ ರಾಜ್ ಚರಿತ್ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಹೌದು.
ಅಂಡ್ ಮೇಡಮ್ ಅವ್ರದ್ದಿದ್ರೆ ಇವ್ರದ್ದು ಸಬ್ಸ್ಕ್ರೈಬ್ ಮಾಡಿ. ಸೊ ಫೇಸ್ನ ರೆಕಗ್ನೈಸ್ ಮಾಡ್ಕೊಳ್ಳಿ, ಅವ್ರದ್ದಿದ್ರು ಅಷ್ಟೇ ಇವ್ರದ್ದಿದ್ರೆ ಸೊ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ಒನ್ ಮೋರ್ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಶನದಲ್ಲಿ ನಿಮ್ಮ ಪ್ರೀತಿ ಹುಡುಗ ಜೈ ನಿಮ್ಮ ಒಟ್ಟಿಗೆ ಬರ್ತಾನೆ ಅಂತ ಹೇಳ್ತಾ ಈ ಒಂದು ಸಂದರ್ಶನನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದೀವಿ.
First time.
All the very best ನನ್ನ ಕಡೆಯಿಂದ ನಿಮ್ಮ ಟೀಮ್ಗೆ.
Thank you.
Thank you.
Okay, thank you.